ಇಪ್ಪತ್ತು ರೂಪಾಯಿ ರೀಚಾರ್ಜ್ ಟ್ರಾಯ್ದವ್ರು ಹೊಸ ರೂಲ್ಸ್ ತೊಗೊಂಬಂದಾರ. ಪ್ರತಿಯೊಬ್ಬರು ಇಂಡಿಯನ್ಸ್ ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಐತಿ. ಯಾಕಪ್ಪ ಕಂಪ್ನಿದವ್ರು ಇಷ್ಟು ದಿನ ಒಂದು ಕಾಲ್ ಮಾಡ್ಬೇಕಂದ್ರೂ ಇಂಟರ್ನೆಟ್ ಡೇಟಾ ಪ್ಯಾಕ್ ರೀಚಾರ್ಜ್ ಹೊಳಸ್ಕೊಳ್ಳಬೇಕು, ಒಂದು ಎಸ್ ಎಮ್ ಎಸ್ ಕಳಿಸ್ಬೇಕಂದ್ರೂ ಇಂಟರ್ನೆಟ್ ಡೇಟಾ ಪ್ಯಾಕ್ ಇರಬೇಕು. ಹಂಗಂತೇಳಿ ತಿಂಗಳ ನಾಲ್ಕುನೂರ ಐದು ನೂರ ಹೊಡೆದಿದ್ದ ಹೊಡೆದಿದ್ದ ನಾವು ಹೊಡೆಸ್ಕೊಂಡಿದ್ದ ಹೊಡೆಸ್ಕೊಂಡಿದ್ದ ಅದನ್ನೆಲ್ಲ ನೋಡಿ Telecom Authority Telecom Regulatory Authority of ಇಂಡಿಯಾದವ್ರ ಒಂದು ರೂಲ್ಸ್ ತೊಗೊಂಬಂದ್ಬಿಟ್ಟಾರ. ಯಾರ ಕಡೆ ಬರೀ ಕೀಪ್ಯಾಡ್ ಫೋನ್ ಐತಿ, ಟೂ ಜಿ ಸಿಮ್ ಯೂಸ್ ಮಾಡ್ತಾರ, ಅವ್ರ ಸಲುವಾಗಿ ಬರೀ ಕಾಲಿಂಗ್ ಆಫರ್ ತಗೊಂಡ್ ಬರ್ರಿಪ್ಪ. ಅವ್ರು ಇಂಟರ್ನೆಟ್ ಯೂಸ ಮಾಡಂಗಿಲ್ಲ, ಇಂಟರ್ನೆಟ್ ರೊಕ್ಕ ಯಾಕೆ ಕೊಡ್ಬೇಕು ಅಂತವ್ರಿಗಂತೇಳಿನ ಇಪ್ಪತ್ತು ರೂಪಾಯಿ ರೀಚಾರ್ಜ್ ಭಾಳ ಖತರ್ನಾಕ್ ಐತಿ. ಎಲ್ಲರ ಕಡೆ ಆಂಡ್ರಾಯ್ಡ್ ಫೋನ್ ಐತಿ ಅಂತೇಳಿ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ಭಾಳಷ್ಟು ಮಂದಿ ಇನ್ನೂ ಇಂಡಿಯಾ ಒಳಗೆ ಕೋಟ್ಯಾಂಗಟ್ಲೆ ಮಂದಿ ಕೀಪ್ಯಾಡ್ ಫೋನ್ ಯೂಸ್ ಮಾಡಾಕ್ ಕುಂತಾರ, ಮಾಡ್ತಾರ, ಅದು ಟೂ ಜಿ ಒಳಗೆ ನಡೆಸ್ತಾರ. ಸಿಂಪಲ್ ಆಗಿ ಹೇಳಕ್ ಹೋಲೆ, ನೂರು ರೂಪಾಯಿ ನನ್ನ ಅಕೌಂಟ್ ಒಳಗೆ ಬ್ಯಾಲೆನ್ಸ್ ರೀಚಾರ್ಜ್ ಮಾಡಿ ಇಡಿಸ್ಕೊಂಡಿನಿ. ಮೂರ್ ತಿಂಗಳ ಆದ್ಮ್ಯಾಗ ಡೈರೆಕ್ಟ್ ಇಪ್ಪತ್ತು ರೂಪಾಯಿ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಕರೆನ್ಸಿಲಿಂತ್ರ ಕಟ್ ಆಗ್ತೈತಿ. ಅದ ಮತ್ತೊಂದ್ ತಿಂಗಳ ನಿಮ್ಗೆ ಸಿಮ್ ಚಾಲು ಇಡಕ್ ಹೆಲ್ಪ್ ಮಾಡ್ತೈತಿ. ಮತ್ತ ಮುಂದಿನ ತಿಂಗಳ ಮತ್ತೆ ಇಪ್ಪತ್ತು ರೂಪಾಯಿ ಕಟ್ ಆಗ್ತೈತಿ, ಮತ್ತ ಮುಂದಿನ ತಿಂಗಳ ಮತ್ತೆ ನಡಿತೈತಿ. ಎಲ್ಲಿ ತನಕ ನಿಮ್ಮ ಅಕೌಂಟ್ ಒಳಗ ಬ್ಯಾಲೆನ್ಸ್ ಇಟ್ಟಿರೋ ಅಂದ್ರೆ ರೀಚಾರ್ಜ್ ಮಾಡಿಸಿಟ್ಟಿರೋ ಅಲ್ಲಿ ತನಕ ಅದು continuously repeat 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 cut ಆಗಿ ತಿಂಗಳ ತಿಂಗಳ ಸಿಮ್ ಚಾಲು ಇಡಕ್ ಹೆಲ್ಪ್ ಮಾಡ್ತೈತಿ. ಈಗ ನನ್ನ ಅಕೌಂಟ್ ಒಳಗ ಬ್ಯಾಲೆನ್ಸ್ ಇಲ್ಲ, ನಾನು ರೀಚಾರ್ಜ್ ಮಾಡಿಸ್ಕೊಂಡಿಲ್ಲ, ಮೂರ್ ತಿಂಗಳು ಆಗೋತ್ತೆ ಅಂತವ್ರಿಗೆ ಏನೈತಿ, ಟೆನ್ಷನ್ ತಗೊಳ್ಳೋ ಮಾತ್ ಬೇಡ. ಅವಾಗೂ ಸಿಮ್ ಚಾಲೂನ ಇರ್ತೈತಿ. ಜಸ್ಟ್ ನೀವು ಹದಿನೈದು ದಿವಸ ಒಳಗೆ ರೀಚಾರ್ಜ್ ಮಾಡಿಸ್ಕೊಳ್ಳೋದು ಬೇಕಾಗ್ತೈತಿ. ಅಂದ್ರ ಹದಿನೈದು ದಿವಸದ ನೋಟಿಸ್ ಪೀರಿಯಡ್ ಇವ್ರ ಕೊಡ್ತಾರ ನಮಗ, ಅದ್ರ ಒಳಗೆ ರೀಚಾರ್ಜ್ ಮಾಡಿಸ್ಕೋಬೇಕಾಗ್ತೈತಿ. ಇಪ್ಪತ್ತು ರೂಪಾಯಿ ರೀಚಾರ್ಜ್ ಮಾಡಿಸ್ಕೋತಿರೋ ಇಲ್ಲಪ್ಪ continue calling S M S ರೊಕ್ಕ ಕೊಟ್ಟು ರೀಚಾರ್ಜ್ ಮಾಡಿಸ್ಕೋತಿರೋ ನಿಮ್ಮ ಮ್ಯಾಗ ಬಿಟ್ಟಿದ್ದ. ಆ ಹದಿನೈದು ದಿವಸ ನೋಟಿಸ್ ಪೀರಿಯಡ್ ಒಳಗು ನೀವು ಇನ್ನೂ ರೀಚಾರ್ಜ್ ಮಾಡಿಸ್ಕೊಲಿಲ್ಲಪ್ಪ ಅಂತಂದ್ರ ನಿಮ್ಮ ಸಿಮ್ಗೆ ಡೈರೆಕ್ಟ್ ಮಣ್ಣು ಹುರಕ್ ಅಡ್ಡಿ ಇಲ್ಲ. ಅಂದ್ರ ಕಂಪ್ನಿದವ್ರ ನಿಮ್ಮ ಸಿಮ್ ಡೈರೆಕ್ಟ್ ಪರ್ಮನೆಂಟ್ಲಿ ಬಂದ ಮತ್ ಅದ ಸಿಮ್ ನಿಂಗೆ ಬೇಕಪ್ಪ ಅಂತಂದ್ರ ಹೊಯ್ಕೊಂಡ್ರು ಸಿಗಂಗಿಲ್ಲ. ಈಗ ಸದ್ಯಕ್ಕೆ ವೋಡಾಫೋನ್ ಐಡಿಯಾದವ್ರದ ವಿ ಐ ಸಿಮ್ ಒಳಗ ಅದ ಆಪ್ಷನ್ ಐತಿ. ಮತ್ ಬಂದಾಗಿರೋ ಸಿಮ್ ಬೇಕಪ್ಪ ಅಂತಂದ್ರ ಸ್ವಲ್ಪ ರೊಕ್ಕ ಕೊಟ್ಟು ಅದ ಸಿಮ್ ತಗೊಳ್ಳೋ ಆಪ್ಷನ್ ಐತಿ. ಅದ್ರ ಜಿಯೋ ಒಳಗ ಆಲಿ ಏರ್ಟೆಲ್ ಒಳಗ ಆಲಿ ಐತಲ್ಲೋ ನಂಗಂತರ ಗೊತ್ತಿಲ್ಲ, ನಿಮಗ್ ಗೊತ್ತೈತಾ ಹೇಳ್ರ ನೋಡೋಣ. ಇಲ್ಲೇ ಬಹಳಷ್ಟು ಮಂದಿ ಹುಚ್ಚಿಟ್ಕೊಳಕ್ ಕುಂತಿದ್ದ ಇಪ್ಪತ್ತು ರೂಪಾಯಿ ರೀಚಾರ್ಜ್ ಮಾಡಿ ಕಂಟಿನ್ಯೂಸ್ಲಿ ಮೂರ್ ತಿಂಗಳ ಏನ್ ನಮ್ ಸಿಮ್ ಚಾಲು ಇರ್ತೈತಿ, unlimited call S M S ಎಲ್ಲಾನು ಸಿಗುತ್ತೆ. ಇದು ಇಪ್ಪತ್ತು ರೂಪಾಯಿ ಕಟ್ ಆಗೋದ ಬರೀ ಈ ಸಿಮ್ ನಿಮ್ಮ ಹೆಸರ್ಲೆ ಚಾಲು ಇಡ್ಲಿ ಅಂತೇಳಿ ಒಂದು ಸಣ್ಣ ಫೀಸ್ ಟೆಲಿಕಾಂ ಕಂಪ್ನಿದವ್ರು ನಿಮ್ ಕಡೆಯಿಂದ ವಸೂಲಿ ಮಾಡೋದು. ಇಪ್ಪತ್ತು ರೂಪಾಯಿ ಕೊಡಾಕ ಮನಸ್ಸಿಲ್ಪ ನನಗಂತ direct calling S M S recharge ಮಾಡಿಸ್ಕೋರಿ, use ಮಾಡ್ರಿ. ಇಪ್ಪತ್ತು ರೂಪಾಯಿ ಜಂಜಟ್ ಒಳಗೆ ಬೀಳಾಕ ಹೋಗ್ಬ್ಯಾಡ್ರಿ. ಇದೆಲ್ಲ ರೀಚಾರ್ಜ್ ಮಾಡಿಸಿ ಯೂಸ್ ಮಾಡೋರ್ಗೆ ಪ್ರೀಪೇಡ್ ಆದವ್ರಿಗಪ್ಪ, ಪೋಸ್ಟ್ ಪೇಡ್ ಯೂಸರ್ಸ್ ಅಂದ್ರೆ ನನ್ನ ಕಡೆ ಹೈಫೈ ಐತಿ ನೋಡಕ್ ಕೀಪ್ಯಾಡ್ ಫೋನ್ ಇದ್ದರ್ನು ಪೋಸ್ಟ್ ಪೇಡ್ ಸಿಮ್ ಯೂಸ್ ಮಾಡ್ತೀನಿ, ತಿಂಗಳಕ್ಕೆ ಒಂದ ಸರ್ತಿ ನಂಗೆ ಬಿಲ್ ಬರ್ಬೇಕು, ಇಷ್ಟ್ಕೊಂಡು ಹೋಲಿ ಇಷ್ಟ್ಕೊಂಡು ಹೋಲಿ ಎಷ್ಟ ಬರ್ಲಿ ಡೈರೆಕ್ಟ್ ತುಂಬ್ತೀನಿ ಅನ್ನೋರ್ಗೆ ಈ ಇಪ್ಪತ್ತು ರೂಪಾಯಿ ಆಫರ್ ಅಪ್ಲೈ ಆಗಂಗಿಲ್ಲ. ಟ್ರಾಯ್ದವರು ಭಾಳ ಶಾಣೆ ಅದಾರ. ಪೋಸ್ಟ್ ಪೇಡ್ ಸಿಮ್ ಯೂಸ್ ಮಾಡೋರ್ಗ ಹೆಂಗ್ ವಸೂಲಿ ಮಾಡ್ಬೇಕನ್ನೋರ್ ಅವ್ರಿಗೂ ಗೊತ್ತೈತಿ. ಪೋಸ್ಟ್ ಪೇಡ್ ಯೂಸರ್ಗ ಅಂತ ಹೇಳಿನ ಹೊಸ ಸ್ಕೀಮ್ ಇಂಟ್ರೊಡ್ಯೂಸ್ ಮಾಡ್ಯಾರ, ಸೇಫ್ ಕಸ್ಟಡಿ ಸ್ಕೀಮ್. ಕಸ್ಟಡಿ ಅಂದ ತಕ್ಷಣ ಬೇರೆ ದಾದಿ ತಿಳ್ಕೊಬ್ಯಾಡ್ರಿ. ಅಮ್ಮ ಇಲ್ಲೇನು ಸೇಮ್ ನಿಮ್ಗೆ ನೈಂಟಿ ಡೇಸ್ ಪೀರಿಯಡ್ ಸಿಗ್ತೈತಿ. ಆದ್ರೆ ಇಲ್ಲಿ ಸಿಮ್ ಚಾಲು ಇಡಾಕ ಒಂದೂರ ತೊಂಬತ್ತೇಳು ರೂಪಾಯಿ ಕೊಡಬೇಕಾಗ್ತೈತಿ, ಅದು ಮೂರು ತಿಂಗಳ ಸಲುವಾಗಿ. ಇಲ್ಲೇ ನೀವು ಸಿಮ್ ಚಾಲು ಇಡಿಸ್ಕೊಳಕ ಒಂದೂರ ಎಪ್ಪತ್ತೇಳು ರೂಪಾಯಿ ಒಂದ್ ಸರ್ತಿ ಕೊಟ್ರೆ ಸಾಕ, ಕಂಟಿನ್ಯೂ ಮೂರು ತಿಂಗಳ ತನಕ ನಡಿತೈತಿ. ಹದಿನೈದು ದಿನ ಮತ್ತೆ ನೋಟಿಸ್ ಪೀರಿಯಡ್ ಕೊಡ್ತಾರ. ಅದ ಹದಿನೈದು ದಿವಸ ಒಳಗ ಒಮ್ಮೆ ರೀಚಾರ್ಜ್ ಹೊಡಸ್ಕೊರಿ. ಒಂದೂರ ಎಪ್ಪತ್ತೇಳು ರೂಪಾಯ್ದು ಹೊಡಸ್ಕೊತಿರು, ಡೈರೆಕ್ಟ್ ನೀವು ರೀಚಾರ್ಜ್ ಕಾಲಿಂಗ್ ಹೊಡಸ್ಕೊತಿರು, ನಿಮ್ಗೆ ಬಿಟ್ಟಿದ್ದು. ಒಟ್ಟು ಹದಿನೈದು ದಿವಸ ಒಳಗೆ ಹೊಡಸ್ಕೋಬೇಕು. ಹೊಡಸ್ಕೊಲಿಲ್ಲ ಟೆನ್ಷನ್ ಬೇಡ, ಇಲ್ಲೇನು ಡೈರೆಕ್ಟ್ ನಿಮ್ಮ ಸಿಮ್ಯಾಗ ಮಣ್ಣ ಹಾಕ್ಬಿಡ್ರತ್ತ. ಇಲ್ಲಿಂದ ನಿಮ್ಮ ಸಿಮ್ಮಿನ ಕತಿ ಮುಕ್ತಾಯ. ಸಿಮ್ ಡೈರೆಕ್ಟ್ ಬಂದ ಮಾಡಿ ಚಲ್ತಾರ. ಇಲ್ಲಪ್ಪ ಬರೀ ನಂಗೆ ಕಾಲಿಂಗ್ ಅಷ್ಟೇ ಬೇಕ, ಇಂಟರ್ನೆಟ್ ಬ್ಯಾಡ ಅನ್ನೋರ್ಗ ಜಿಯೋದವ್ರು ಬೇರೆ ಪ್ಲಾನ್ ಅದಾವ, ಏರ್ಟೆಲ್ದವ್ರು ಬೇರೆ ಪ್ಲಾನ್ ಅದಾವ, ವೋಡಾಫೋನ್ದವ್ರು ಬೇರೆ ಪ್ಲಾನ್ ಅದಾವ. ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಇನ್ಫಾರ್ಮೇಶನ್ ಬೇಕಾ ಕಮೆಂಟ್ಸ್ ಹೊಡ್ರಿಪ್ಪ. ನೆಕ್ಸ್ಟ್ ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತೀನಿ, ತಿಳಿಸ ತಿಳಿಸ್ತೀನಿ. ನನ್ನ ಕನ್ನಡ ಲವರ್ಸಿಗೆ ನನ್ನ ಕಡೆಯಿಂದ ಭಾಳ ಭಾಳ ಧನ್ಯವಾದ. ಇಲ್ಲಿ ತನಕ ವಿಡಿಯೋ ನೋಡ್ಕೊಂಡು ಕುಂತಿರಪ್ಪ, ಹೇ ದೊಡ್ಡ ಮನುಷ್ಯರ ನೀವು. ಇದೇ ಥರ ಈ ಮುಖದ್ಲಿಂತರ ನೀವು ವಿಡಿಯೋ ನೋಡ್ಕೊಂಡು ಕುಂದಿರ್ಬೇಕಪ್ಪ ಅಂತಂದ್ರೆ ಕಮೆಂಟ್ಸ್ ಐತಿ, ಕಮೆಂಟ್ಸ್ ಬೇಡ, ಸಬ್ಸ್ಕ್ರೈಬ್ ಹೊಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಂಗೆ ಭಾಳ ಖುಷಿ ಆಗೈತಿ. ಈ ವಿಡಿಯೋಲಿಂತ ಅಷ್ಟ ಖುಷಿ ನಿಮಗೂ ಆಗೈತೆ ಅಂತ ತಿಳ್ಕೊಂಡಿನಿ. ನಡ್ರಿಪ್ಪ, ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.